ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನಾನು ಮಶ್ರೂಮ್ ಗ್ರೇವಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ಒಂದು ಮಶ್ರೂಮ್ದು ಪ್ಯಾಕೆಟ್, ನಾನು ಒಂದು ಮಶ್ರೂಮ್ ಪ್ಯಾಕೆಟ್ ಫುಲ್ ತೊಗೊಂಡಿದ್ದೀನಿ. ಇದು ಗ್ರೇವಿ ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ದಪ್ಪ ಈರುಳ್ಳಿ ಹೆಚ್ಚಿಟ್ಟಿನಿ. ಇದು ದಪ್ಪ ಈರುಳ್ಳಿ ನನಗೆ ಮಸಾಲ ಮಾಡ್ಕೊಳ್ಳೋಕೆ ಬೇಕು. ಮತ್ತು ಇಲ್ಲಿ ನಾಟಿ ಟೊಮೊಟೊ ನೋಡ್ಬೋದು ನೀವು, 3 ನಾಟಿ ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಚೂರು ಶುಂಠಿ ಬೆಳ್ಳುಳ್ಳಿ, ಇದು ಹಿಂಗೆ ಹಾಕಿದ್ರೆ ಟೇಸ್ಟ್ ಜಾಸ್ತಿ ಇರುತ್ತೆ. ಮತ್ತು 2ರಿಂದ 3 ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಜೀರಿಗೆ, ಒಂದು 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ನನಗೆ ಗ್ರೇವಿ ಮಾಡ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಚೂರು ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು. ಇದು ಒಗ್ಗರಣೆಗೆ ಹಾಕ್ಲಕ್ಕಂಥೇಳಿ ನಾನು ಇಟ್ಕೊಂಡಿರೋದು. ಸಣ್ಣಕ್ಕೆ ಕಟ್ ಮಾಡಿ ಈರುಳ್ಳಿ. ಮತ್ತು ಇದು ನೆನೆಸಿದ್ದು ಬಟಾಣಿ ಇಲ್ಲಿ ನಾನು ಬೇಯಕ್ಕೆ ಹಾಕ್ತೀನಿ. ಸ್ವಲ್ಪ ಹೊತ್ತಾಗಿ ಬೆಂದು ಬಿಡ್ತತೆ ಇಷ್ಟು. ಮತ್ತು ಇಷ್ಟೆಲ್ಲ ನನಗೆ ಬೇಕಾಗುವ ಸಾಮಗ್ರಿಗಳು. ನಾನು ಇವತ್ತು ನಿಮಗೆ ಒಳ್ಳೆಯ ಗ್ರೇವಿ ಮಾಡಿ ತೋರಿಸ್ತೀನಿ, ತುಂಬ ಟೇಸ್ಟಾಗಿರುತ್ತೆ. ನೋಡ್ಬೋದು, ನಾನು ಫಸ್ಟಿಗೆ ಮಸಾಲವನ್ನು ರುಬ್ಕೋತಾ ಇದ್ದೀನಿ. ನಾನು ಸ್ಟೌವನ್ನು ಹಚ್ಕೊಂಡು ಬಾಣಲಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಮಸಾಲ ಮೊದಲು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಆಮೇಲೆ ಮಿಕ್ಸಿ ಮಾಡ್ಕೊತೀನಿ. ಈಗ ಬಾಣಲೆ ಬಿಸಿಯಾಗಿದೆ, ನಾನು ಒಂಚೂರು ಎಣ್ಣೆ ಹಾಕೋತಾ ಇದ್ದೀನಿ. ಇದು ನನಗೆ ಮಸಾಲ ಫ್ರೈ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿಟ್ಟು ಮಸಾಲ ಫ್ರೈ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಮಸಾಲ ಸೀದು ಹೋಗಬಾರ್ದು. ಅಷ್ಟೇ ಲೈಟ್ ಇದ್ದಾಗೆ ನೋಡಿ, ಮಸಾಲ ಸೀದು ಹೋಗಬಾರ್ದಂತೆ ಅಂದರೆ ಈ ಥರನೇ ಬೇಗ. ಈಗ ಈರುಳ್ಳಿ ಹಾಕುತ್ತಾ ಇದ್ದೀನಿ, ನೋಡ್ಬೋದು. ಸ್ವಲ್ಪ ಈರುಳ್ಳಿ ಫ್ರೈ ಆಗಬೇಕು. ಈರುಳ್ಳಿ ಅರ್ಧ ಫ್ರೈ ಆದಾಗೆ ನೋಡ್ಬೋದು. ಇಲ್ಲಿ ನಾನು 2 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಟೇಸ್ಟ್ ಕೊಡುತ್ತೆ, ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಒಂಚೂರು ಹಿಂಗೆ ಫ್ರೈ ಆದಾಗೇ ಇದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾನು ಖಾರಕ್ಕೆ ಮತ್ತು ಇದಕ್ಕೆ ತುಂಬ ಖಾರ ಯೂಸ್ ಮಾಡಲ್ಲ, ಇದು ಒಂಥರ ಟೇಸ್ಟು ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಈ ಥರ ಬಾಡಿಸ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ಈಗ ಇದು ಒಂಚೂರು ಬಿಸಿ ಆದಾಗೆ ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಇಟ್ಕೊಂಡಿರೋದು ಹಾಕೋತಾ ಇದ್ದೀನಿ. ಈಗ ಇದು ಆದ ತಕ್ಷಣ ನಾನು ಟೊಮೆಟೊವನ್ನು ಹಾಕ್ತಾ ಇದ್ದೀನಿ, ನೋಡ್ಬೋದು. ಇದು ಎಲ್ಲ ಹಾಕಿ ಚೆನ್ನಾಗಿ ನಾನು ಇವಾಗ 1ರಿಂದ 2 ನಿಮಿಷ ಫ್ರೈ ಮಾಡ್ತೀನಿ. ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಮೇನ್ ಅಂತಂದರೆ ನಮಗೆ ಮಸಾಲದೇ ಟೇಸ್ಟು. ನೋಡ್ಬೋದು, ಫ್ರೈ ಆಗ್ತಾಯಿದೆ, ಒಳ್ಳೆ ಪರಿಮಳ ಬರ್ತಾಯಿದೆ ನಮಗೆ. ಇದು ಮಸಾಲ ಹಾಕಿದ್ದು ಮತ್ತು ಇದೆಲ್ಲ ಐಟಮ್ ಎಲ್ಲ ನಾವು ಹಾಕಿರೋ ಸಾಮಗ್ರಿಗಳನ್ನು ನಾವು ಒಂಚೂರು ಎಣ್ಣೆಯಲ್ಲಿ ಬಿಸಿ ಮಾಡ್ಕೊಂಡಾಗೆ ಅದು ಎಳೆ ಉರಿನಲ್ಲಿ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿ ಮಾಡ್ಕೊಂಡ್ರೆ ಒಳ್ಳೆ ಘಮ ಬರುತ್ತೆ ಅದರದ್ದು, ನಮಗೆ ಅದೇ ಒಳ್ಳೆ ಟೇಸ್ಟ್ ಕೊಡೋದು. ಮತ್ತು ನಾನು ಗೋಡಂಬಿ ಹಾಕ್ಕೊಂಡಿದ್ದೇನೆ. ಗೋಡಂಬಿ ಹಾಕ್ಕೊಂಡ್ರೆ ನಮಗೆ ಕಲರ್ ಇದು ಟೇಸ್ಟು ರಿಚ್ ಆಗಿರುತ್ತೆ ಮತ್ತು ನಮಗೆ ಗ್ರೇವಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ ತಿನ್ನೋಕ್ಕೆ. ಇವಾಗ ನೋಡಿ, ನಾವೊಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀವಿ. ನಾವು 5ರಿಂದ 6 ನಿಮಿಷ ಇದು ಚೆನ್ನಾಗಿ ಬಾಡಿಸ್ಕೊಂಡ್ವಿ, ನೋಡ್ಬೋದು ನೀವು. ನಾನು ಇದಕ್ಕೆ ಈಗ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ, ನೋಡ್ಬೋದು. ಮತ್ತು ಹಾಗೆ ಒಂಚೂರು ಮೆಂತ್ಯ ಸೊಪ್ಪು, ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ ನೋಡು. ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ಮೂರು ಫ್ಲೇವರ್ ನಮಗೆ, ಅದಕ್ಕೆ ನಾನು ಹಾಕೋತಾ ಇದ್ದೀನಿ, ನೋಡ್ಬೋದು. ಇದನ್ನು ಹಾಕೊಂಡು ಸ್ವಲ್ಪ ಹೊತ್ತು ಅಷ್ಟೇ ಬಾಡಿಸೋದು, ತುಂಬ ಹೊತ್ತು ಬಾಡಿಸಲ್ಲ ನಾನು. ಇದಕ್ಕೆ ಇವಾಗ ನಾನು ಒಂಚೂರು ಆರಿಸ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನು ರುಬ್ಕೋತೀನಿ. ಇವಾಗ ನೋಡ್ಬೋದು ನಮ್ಮ ಮಸಾಲ ತಣ್ಣಗಾಗಿದೆ. ಈಗ ನಾವು ಜಾರಿಗೆ ಹಾಕೋತಾ ಇದ್ದೀವಿ, ನೋಡ್ಬೋದು. ಈಗ ಜಾರಿಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಪೇಸ್ಟ್ ಮಾಡ್ಕೊಂಡು ಆದ್ರೂಪ್ಲೇ ನಾನು ನೋಡ್ಬೋದು ನಂದಾಗಿದೆ. ನಾನು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನಾನಿವಾಗ ಸ್ಟವ್ ಹಚ್ಕೋತಾ ಇದ್ದೀನಿ. ಸ್ಟವ್ ಹಚ್ಕೊಂಡಿದ್ದಕ್ಕೆ ನಾನು ಇವಾಗ ಚೂರು ಎಣ್ಣೆಯನ್ನು ಹಾಕೋತಾ ಇದ್ದೀನಿ, ನೋಡ್ಬೋದು. 1-1.5 ಸ್ಪೂನು ಆಯಿಲ್ ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೆ 1 ಟೇಬಲ್ ಸ್ಪೂನು ತುಪ್ಪ ಹಾಕ್ತೀನಿ. ಇದು ತುಪ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಮತ್ತು ತಿನ್ನೋಕ್ಕೆ ತುಂಬ ಟೇಸ್ಟಾಗಿಯೂ ಇರುತ್ತೆ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ. ಅವಾಗ ನಿಮಗೆ ಏನು ಹಾಕ್ತೀವಿ ಅಂತ ಅನ್ನೋದು ಮೆಥಡ್ ಗೊತ್ತಾಗುತ್ತೆ. ಇವಾಗ ನಾನು ಸ್ವಲ್ಪ ಕಾದಿದೆ, ಈರುಳ್ಳಿ ಹಾಕ್ತಾಯಿದ್ದೀನಿ, ನೋಡ್ಬೋದು. ಈರುಳ್ಳಿ ಹಾಕಿ ಚೂರು ಫ್ರೈ ಆದ ತಕ್ಷಣವೇ ಈರುಳ್ಳಿ ಪೂರ್ತಿ ಕೆಂಪಗೆ ಮಾಡ್ಕೊಳ್ಳೋದಿಲ್ಲ, ಈ ಥರನೇ ಮಾಡ್ಕೋಬೇಕು. ಪೂರ್ತಿ ಗೋಲ್ಡನ್ ಬ್ರೌನ್ ಆದ್ರೂ ಅದು ಸೀದ್ ಹೋಗುತ್ತೆ, ಅಷ್ಟು ಟೇಸ್ಟ್ ಕೊಡೋದಿಲ್ಲ. ಇದು ಒಂಚೂರು ಇಷ್ಟು ಟೇಸ್ಟ್ ಇರಬೇಕು.
ಇನ್ನು ಯಾವಾಗಲೇ ಮಕ್ಕಳಿಗಾಯಿತು ಮತ್ತು ಮನೆಯಲ್ಲಿ ರಜೆ ಇದ್ದಾಗ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ. ಮಶ್ರೂಮು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅದು ತಿಂದರೆ ಒಂಚೂರು ಇದು ಇಮ್ಯುನಿಟಿ ಪವರ್ ಚೆನ್ನಾಗಿರುತ್ತೆ, ಮತ್ತು ನರಗಳಿಗೆ ಶಕ್ತಿ ಕೊಡುತ್ತೆ, ಮತ್ತು ಮನುಷ್ಯನಿಗೆ ತುಂಬ ಶಕ್ತಿ ಇದ್ದಂಥದ್ದು ಫುಡ್ ಅದು ಒಳ್ಳೆಯದು. ಮತ್ತಿದು ಬೆಳೆಯೋದು. ಹಾಗಾಗಿ ಇದನ್ನು ನಾನಿವಾಗ ನಾವೇನು ಖಾರ ರುಬ್ಕೊಂಡಿದ್ದೇವಲ್ಲ ಅದಿಷ್ಟು ಹಾಕ್ತಾಯಿದ್ದೀನಿ. ಫ್ಲೇಮು ಸ್ಲೋ ಮಾಡ್ಕೊಂಡು ನೋಡ್ಬೋದು. ಈ ಥರ ನಮಗೆ ಒಳ್ಳೆಯ ಪೂರ್ತಿ ಪೇಸ್ಟ್ ಆಗಿದೆ, ನೋಡ್ಬೋದು ನೀವು. ಒಂಚೂರು ಏನೂ ಇದಿಲ್ಲ, ಗಂಟಿಲ್ಲ, ಫುಲ್ಲೆಲ್ಲ ಇದು ಒಂಚೂರು. ಈಗ ನೋಡ್ಬೋದು ಮಸಾಲ ಈಗ ಒಂದು ನಿಮಿಷಗಳ ಕಾಲ ನಾನು ಹಿಂಗೆ ಫ್ರೈ ಮಾಡಿದ್ದೀನಿ. ಮುಂಚೆನೂ ನಾನೆಲ್ಲ ಐಟಮು ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ನೋಡ್ಬೋದು ಇಲ್ಲಿ ನಾನು ನೀರು ಹಾಕ್ತಾಯಿದ್ದೀನಿ, ನೀವು ಸುತ್ತ ನೋಡ್ಬೋದು ಎಣ್ಣೆ ಬಿಟ್ಕೋತಾ ಇದೆ. ಎಣ್ಣೆ ತುಪ್ಪ ನಾನೇನು ಹಾಕಿದ್ದೀನಲ್ಲ ಅದೆಲ್ಲ ಬಿಟ್ಕೋತಾ ಇದೆ, ನೋಡ್ಬೋದು. ಇವಾಗ ನಾನು ಒಂಚೂರು ನೀರು ಹಾಕೋತಾ ಇದ್ದೀನಿ. ನಮಗೆ ಮಶ್ರೂಮ್ ಬೇಯೋಕ್ಕೆ ಮತ್ತು ಬಟಾಣಿ ಬೇಯೋಕ್ಕೆ ನೀರು ಬೇಕಾಗುತ್ತೆ ಇದಕ್ಕೆ. ಮತ್ತಿದು ಗಟ್ಟಿ ಆಗ್ತಾ ಬರುತ್ತೆ ಗ್ರೇವಿ. ಇದು ನಾವು ಗೋಡಂಬಿ ಹಾಕಿದ ಕಡೆಯಿಂದಾಗಿ ಗ್ರೇವಿ ಗಟ್ಟಿ ಆಗುತ್ತೆ ಮತ್ತು ತಿನ್ನೋದಕ್ಕೂ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನು ಯಾಕಂದರೆ ಪುದೀನ ಮತ್ತು ಕೊತ್ತಂಬರಿ ಮೆಂತ್ಯ ಸೊಪ್ಪು ಹಾಕೀನಿ. ಅವು ಮೂರು ಸೊಪ್ಪು ನಾವು ಯಾವುದಕ್ಕೆ ಹಾಕಲಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೆ ನಾನು ಅದು ಮೂರು ಯೂಸ್ ಮಾಡಿದ್ದೀನಿ. ಮತ್ತು ಹುಳಿ ಟೊಮೊಟೊ ಯೂಸ್ ಮಾಡಿದ್ದೀನಿ, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಜಾಸ್ತಿ ಅಂದರೆ ನಾವು ಹುಳಿ ಟೊಮೊಟೊನೇ ಯೂಸ್ ಮಾಡೋದು, ಟೇಸ್ಟಾಗಿರುತ್ತೆ. ಜಾಮೂನ್ ಟೊಮೊಟೊ ಯಾವುದಕ್ಕೆ ಬೇಕೋ ಅದಕ್ಕಷ್ಟೇ ಯೂಸ್ ಮಾಡ್ಕೊತೀವಿ, ಎಲ್ಲದಕ್ಕೂ ಯೂಸ್ ಮಾಡೋದಿಲ್ಲ. ನೋಡ್ಬೋದು ಚೆನ್ನಾಗಿ ಕಲರ್ಫುಲ್ ಬಂದಿದೆ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ನನಗೆ, ಯಾಕಂದರೆ ಮಶ್ರೂಮ್ ಬೇಯಬೇಕಾಗುತ್ತೆ ಒಂಚೂರು ಫ್ಲೇಮು. ಈಗ ನಾನು ಇದಕ್ಕೆ ಬಟಾಣಿಯನ್ನು ಹಾಕ್ತಾಯಿದ್ದೇನೆ. ಬಟಾಣಿನೂ ಚೆನ್ನಾಗಿರುತ್ತೆ ಟೇಸ್ಟ್ ಮಾಡೋಕ್ಕೆ. ಈಗ ನಾನು ಇದಕ್ಕೆ ಮಶ್ರೂಮ್ನ ಹಾಕ್ತಾಯಿದ್ದೇನೆ. ಉಪ್ಪು ನಾನು ಸ್ಟಾರ್ಟಿಂಗೆ ಖಾರ ನಾನು ಫ್ರೈ ಮಾಡಿ ಎಲ್ಲ ಮಸಾಲ ಫ್ರೈ ಮಾಡ್ಕೋಬೇಕಾದ್ರೇ ಹಾಕ್ಕೊಂಡಿದ್ದೆ. ನಾನು ರುಚಿಗೆ ತಕ್ಕಷ್ಟು ನೋಡಿ ಆಮೇಲೆ ಹಾಕೋತೀನಿ. ನೋಡ್ಬೋದು ನೀವು ಚೆನ್ನಾಗಾಗಿದೆ. ಇದು ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಬೇಯಬೇಕು. ಬೆಂದಾಗೆ ನಮಗೆ ಗ್ರೇವಿ ರೆಡಿ ಆಗುತ್ತೆ. ಚೆನ್ನಾಗಿ ಬೆಂದರೆ ಇದಕ್ಕೆ ಸರಿಯಾದ ಟೇಸ್ಟನ್ನು ಸಿಗುತ್ತೆ. ನೋಡ್ಬೋದು ನಾನಿವಾಗ ಮುಚ್ಚಳ ಮುಚ್ಚಿ ಈಗ 5 ನಿಮಿಷ ಬೇಯಿಸ್ತೇನೆ.
ನೋಡ್ಬೋದು, ನಾನಿವಾಗ ಮುಚ್ಚಳ ತೆಗೆದು ನೋಡ್ತೀನಿ. ಚೆನ್ನಾಗಿ ಬೆಂದಿದೆ ನೋಡ್ಬೋದು ನಮ್ಮದು. ನಾನು ಸುಮಾರು ನೀರು ಹಾಕಿದೆ ಮತ್ತು ಇದು ಮಶ್ರೂಮ್ ಎಲ್ಲ ಬೆಂದು ಇದು ಆಗಿಬಿಟ್ಟಿದೆ ನೋಡ್ಬೋದು. ಸ್ವಲ್ಪ ಸೈಜೆಲ್ಲ ಕಡಿಮೆ ಆಗಿದೆ. ಆವಾಗ ದೊಡ್ಡ ದೊಡ್ಡದು ಕಾಣ್ತಿತ್ತು ಮಶ್ರೂಮು. ಇವಾಗ ನೋಡಿರಿ ಎಷ್ಟು ಗಟ್ಟಿ ಗ್ರೇವಿ ಥರನೇ ಬಂದಿದೆ. ಇನ್ನು ಇದು ಬಿಸಿ ಇದೆ, ಆರ್ಕಂದರೆ ಒಳ್ಳೆ ಇದು ಬರುತ್ತೆ. ನಾನಿವಾಗ ಗಾರ್ನಿಷ್ ಸಲಿಂದಾಗಿ ನಾನು ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ನಮಗಾಗಿದೆ. ಒಂಚೂರು ಉಪ್ಪು ಕಡಿಮೆ ಇದೆ, ಇದಕ್ಕೆ ನಾನು ಇನ್ನೊಂಚೂರು ಹರಳು ಉಪ್ಪು ಸೇರಿಸ್ತಾ ಇದ್ದೀನಿ ನೋಡ್ಬೋದು. ಇದು ನಮಗೆ ಕೈ ಸೈಜು ಗೊತ್ತಾಗ್ಬಿಟ್ಟಿದೆ, ಇಷ್ಟು ಹಾಕೋತಾ ಇದ್ದೀವಿ. ಸ್ವಲ್ಪ ಕಡಿಮೆ ಆಗಿದೆ ನಾನು ಅವಾಗ ಹಾಕಿದ್ದು. ಇವಾಗ ನೋಡಿರಿ ಚೆನ್ನಾಗಿ ಕಾಣ್ತಾ ಇದೆ ನಮ್ಮದು ಮಶ್ರೂಮ್ದು ಗ್ರೇವಿ. ಇದು ತುಂಬ ಟೇಸ್ಟಿಯಾಗಿಯೂ ಆಗಿದೆ. ಈಗ ಇವಾಗ ನಮಗೆ ಗ್ರೇವಿ ರೆಡಿ ಆಗಿದೆ. ನಾನಿವಾಗ ಆಫ್ ಮಾಡ್ತಾ ಇದ್ದೀನಿ ಸ್ಟವ್. ನೋಡ್ಬೋದು ನೋಡಿ ಫ್ರೆಂಡ್, ಚೆನ್ನಾಗಿ ನಮ್ಮ ಗ್ರೇವಿ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲೇ ಇದೇ ಥರನೇ ಮಾಡ್ಕೊಳ್ಳಿ. ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ಳಿ. ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಚೆನ್ನಾಗಿ ಬರುತ್ತೆ ಗ್ರೇವಿ, ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.